ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಬಾಳಿನಲ್ಲಿ ಬೆಲ್ಲದ ಸಿಹಿ, ಬೇವಿನ ಕಹಿ, ಮಾವಿನ ಹುಳಿ ಎಲ್ಲ ಸುಮಧುರ ರಸಗಳು ಇದ್ದು, ಈ ಹೊಸ ವರ್ಷ ನಿಮ್ಮ ಬದುಕಿಗೆ ಹೊಸ ಹುರುಪನ್ನು ಕೊಟ್ಟು ಸಂತೋಷ, ನೆಮ್ಮದಿಯ ಬದುಕು ಎಲ್ಲರಿಗೂ ಸಿಗಲಿ. ಆರೋಗ್ಯಯುತವಾದ ಜೀವನ ನಿಮ್ಮದಾಗಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮಾತಕ್ಲೆಗ್ಲಾ ಪೊಸ ವರ್ಷದ ಶುಭಾಶಯಲು. Happy Ugadi to you and your family. Thank you.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.